ನಮಸ್ಕಾರ ಪ್ರಿಯ ವೀಕ್ಷಕರೇ, Shiva vaniಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ಸವದತ್ತಿ ತಾಲೂಕಿನ ಮುರುಗೋಡ್ ಗ್ರಾಮದಲ್ಲಿ ಗುರುವಾರದಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬೆಂಗಳೂರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆ, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಬೆಳಗಾವಿ ಸಾಕ್ಷರತಾ ಕಾರ್ಯಕ್ರಮಗಳ ಅನುಷ್ಠಾನದ ಕಲಿಕಾ ವಾತಾವರಣದ ನಿರ್ಮಾಣಕ್ಕಾಗಿ ಬೀದಿ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ನೀಲಕಂಠ ಸ್ವಾಮೀಜಿಯವರು ಅಕ್ಷರ ಕಲಿಕೆ ಬದುಕಿನ ಅಗತ್ಯ ಎಂದು ಹೇಳಿದರು. ಶ್ರೀಮತಿ ಎ ಎಂ ಜಯಶ್ರೀ, ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿ ಬೆಳಗಾವಿ ಇವರು ಎನ್ಐಎಲ್ಪಿ ನವ ಭಾರತ ಸಾಕ್ಷರತಾ ಕಾರ್ಯಕ್ರಮದ ಬಗ್ಗೆ ಮತ್ತು ಇನ್ನಿತರ ಸಾಕ್ಷರತಾ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಆತ್ಮವಿಶ್ವಾಸದ ಬದುಕಿಗೆ ಅಕ್ಷರ ಜ್ಞಾನ ಎಲ್ಲರಿಗೂ ಬೇಕೇ ಬೇಕು ಎಂದರು. ಬಿಇಒ ಶ್ರೀ ಕಾಜಿ ಅವರು ಕಲಿಕೆಗೆ ವಯಸ್ಸು ಅಡ್ಡಿಯಿಲ್ಲ, ಹಿರಿಯರ ನಾಗರಿಕರು ಕಲಿಕಾ ಕೇಂದ್ರಗಳಲ್ಲಿ ಕಲಿಕೆ ನಡೆಸಬೇಕು ಎಂದರು. ಬಿಆರ್ಸಿ ಇವರಾದ ಶ್ರೀ ಬ್ಯಾಳಿ ಅವರು ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ನಂತರ ರಂಗದರ್ಶನ ಕಲಾತಂಡ ದಿನದ ಅಕ್ಷರ ಅರಿವು ಎಂಬ ಬೀದಿ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿತ್ತು.
ದಿನಗಳಿಂದ ಇವತ್ತು ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ನಾಡಿನ ಉದ್ದಗಲಕ್ಕೂ ಕೂಡ ಈ ಕಲಾ ತಂಡ ಪ್ರವಾಸವನ್ನ ಮಾಡಿ ಬೀದಿ ಬೀದಿಗಳಲ್ಲಿ ನಾಟಕವನ್ನ ಮಾಡಿ ಆ ಮೂಲಕವಾಗಿ ಅಕ್ಷರದ ಅರಿವನ್ನು ಮೂಡಿಸ್ತಾ ಇದೆ. ಆ ತಂಡದ ಸರ್ವರಿಗೂ ಕೂಡ ಮತ್ತೊಮ್ಮೆ ನಾವು ಅಭಿವಂದನೆಗಳು ಸಲ್ಲಿಸ್ತಾ ಅವರು ನಮ್ಮ ನಾಟಕವನ್ನ ಪ್ರಸ್ತುತಪಡಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೀನಿ. ಪೂಜ್ಯ ಅಜ್ಜನವರು ಆಶೀರ್ವಚನವನ್ನ, ಎರಡು ನುಡಿಗಳನ್ನ ಇಲ್ಲಿ ನಮಗೆ ಆಶೀರ್ವಾದ ರೂಪದಲ್ಲಿ ಕರುಣಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇವತ್ತಿನ ಸಮ ಅಕ್ಷರ ಅರಿವು ಬೀದಿ ನಾಟಕದ ಈ ಸಮಾರಂಭದಲ್ಲಿ ಪಾಲ್ಗೊಳ್ಳತಕ್ಕಂಥ ಇವತ್ತು ಕಲಾಕಾರರೇ ಹಾಗೂ ಅಧಿಕಾರಿಗಳೇ, ಇವತ್ತು ಈ ಬೀದಿ ನಾಟಕದ ಅವಶ್ಯಕತೆ ಏನಂದರೆ ಎಲ್ಲರಲ್ಲೂ ಕೂಡ ಅರಿವು ಮತ್ತು ಸಾಕ್ಷರತೆ ಮುಖ್ಯವಾಗಿ ಬೆರಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ದಿವಸ ಅಲ್ಲಲ್ಲಿ ಅಲ್ಲಲ್ಲಿ ಆ ಬೀದಿ ನಾಟಕಗಳನ್ನು ಪ್ರದರ್ಶನ ಮಾಡಿ ಇವತ್ತು ಸಮಾಜದಲ್ಲಿ ಬೆಳೀತಕ್ಕಂಥ ಒಂದು ಏನಂತ ಅಕ್ಷರದ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಬೆಳವಣಿಗೆ ಎಲ್ಲ ಮಕ್ಕಳು ಇವತ್ತು ದಿವಸ ಪಾಲ್ಗೊಳ್ಳಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ದಿವಸ ಅಲ್ಲಲ್ಲಿ ಬೀದಿ ನಾಟಕ ಮಾಡ್ತಕ್ಕಂಥ ಇವತ್ತು ಈ ಪ್ರದರ್ಶನ ಇವತ್ತು ಪ್ರಾರಂಭ ಆಗಲಿ, ಉದ್ಘಾಟನೆ ಹೇಳಿ ಎರಡು ಮಾತು.
ನಿಮ್ಮೆಲ್ಲರಿಗೂ ಅಯ್ಯ, ಎಲ್ಲರಿಗೂ ಅಕ್ಷರ, ಎಲ್ಲರಿಗೂ ಶಿಕ್ಷಣ, ಎಲ್ಲರಿಗೂ ಅಕ್ಷರ, ಅಕ್ಷರ ಜ್ಞಾನ ಬೇಕಯ್ಯ, ನಿಮ್ಮೆಲ್ಲರಿಗೂ ಶಿಕ್ಷಣ ಜ್ಞಾನ ಬೇಕಯ್ಯ.
ಜ್ಞಾನ ಬೇಕಯ್ಯ, ನಿಮ್ಮೆಲ್ಲರಿಗೂ ಶಿಕ್ಷಣ ತಿಳಿಯಬೇಕಯ್ಯ.
ಅದು ಇಲ್ಲದಿದ್ದರೆ ಬಾಳೆಲ್ಲ ಘೋರ, ಅದಿಲ್ಲದಿದ್ದರೆ ಬಾಳೆಲ್ಲ ಗೋಳ. ಎಲ್ಲರ ಕಲಿಯಬೇಕ ಶಿಕ್ಷಣ, ಎಲ್ಲರ ಕಲಿಯಬೇಕ ಓದು ಬರ. ಅಕ್ಷರ ಜ್ಞಾನ ಬೇಕಯ್ಯ ನಿಮ್ಮೆಲ್ಲರಿಗೂ.
ಶಿಕ್ಷಣ ತಿಳಿಯಬೇಕಯ್ಯ.
ಅಣ್ಣಯ್ಯ.
ಅಕ್ಷರ ಜ್ಞಾನ ಬೇಕಯ್ಯ, ನಿಮ್ಮೆಲ್ಲರಿಗೂ ಶಿಕ್ಷಣ ತಿಳಿಯಬೇಕಯ್ಯ.
ಬದುಕಲಿಕ್ಕೆ ಮೊದಲು ಜ್ಞಾನ ಬೇಕಯ್ಯ. ಹಬ್ಬ ನಾಳೆ ದೀಪಾವಳಿ ಏನೇನೋ ಬರ್ತದೆ. ಅವಾಗ ನೀವು ಐತಿಹಾಸಿಕ ಪೌರಾಣಿಕ ನಾಟಕ ಮಾಡ್ತೀರಿ, ಇದು ನಿಮ್ಮ ಮನರಂಜನೆ. ನಮ್ಮ ನಾಟಕ ಜನಜಾಗೃತಿಗೆ.
ಜನ ಜಾಗೃತಿ.
ಪರ್ದಾ ಬೇಡ, ಸ್ಟೇಜ್ ಬೇಡ, ಬಣ್ಣ ಬೇಡ, ಆದ್ರ ಕೇಳಲಿಕ್ಕೆ ಮಾತ್ರ ಜನ ಬೇಕು ನೋಡ್ರಿ.
ಒಟ್ಟು ಎಲ್ಲಿ ಮಂದಿ ಕೂಡ್ತಾರ ಅಲ್ಲಿ ನಿಮ್ದು.
ಬಸ್ ಸ್ಟ್ಯಾಂಡ್ ಇರ್ಲಿ, ಪಂಚಾಯತಿ ಇರ್ಲಿ, ಎಲ್ಲೇ ಇರ್ಲಿ, ಆದ್ರೆ ನಿಮ್ಮ ಊರಾಗು ಜನ ಕೂಡ್ಯಾರ. ಯಾಕಂದ್ರೆ ಇವತ್ತಿನ ದಿವಸ ವಿಕಲಚೇತನರ ಆರೋಗ್ಯ ಶಿಬಿರ ಐತಿ, ಏನೇನು ವಿಶೇಷ ಕಾರ್ಯಕ್ರಮ ಐತಂದ್ರ ಇವತ್ತಿನ ದಿವಸ ನೋಡಿ. ಎಲ್ಲಿಂದ ಬಂದೇವು ಕೇಳಿದ್ರಲ್ಲ ನೀವ?
ಅದ ಎಲ್ಲಿಂದ ಬಂದ್ರಿ?
ಎಲ್ಲಿಂದ ಬಂದಿರೆಂದು ಕೇಳಬಹುದು ನೀವು, ಎಲ್ಲಿಂದ ಬಂದಿರೆಂದು ಕೇಳಬಹುದು ನೀವು, ಕೇಳುತ್ತೇವೆ ನಾವು.